Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಫೋಟೋವನ್ನು ನಾನು ಇದರಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಅದನ್ನು ನೀವು ಒಂದು ಫೈವ್ ಮಿನಿಟ್ಸು ನೋಡಿದಾಗ ನಿಮಗೆ ಎಷ್ಟು ದುಡ್ಡು ಬೇಕು, ನೀವು ಬಯಸಿದಂಥ ಲೈಫಲ್ಲಿ ನಿಮಗೆ ಯಾವುದು ಇನ್ಕಂಪ್ಲೀಟ್ ಇರುತ್ತೆ ತಪ್ಪದೇ ಅದು ಸಿಗುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಮನುಷ್ಯನ ಒಂದು ಮೂಲಾಧಾರ ಅಂದರೆ ಇಡೀ ನಮ್ಮ ದೇಹ ಅನ್ನೋದು ಏಳು ಚಕ್ರಗಳಿಂದ ಕೂಡಿರುತ್ತೆ ಸ್ನೇಹಿತರೆ. ಆ ಏಳು ಚಕ್ರಗಳು ಸರಿಯಾದಂಥ ವಿಧಾನದಲ್ಲಿ ಕೆಲಸ ಮಾಡ್ತಾಯಿದ್ರೆ ನಾವು ಆರೋಗ್ಯವಾಗಿರ್ತೀವಿ. ನಮ್ಮ ಮನಸ್ಥಿತಿ, ನಮ್ಮ ಒಂದು ಆ ಆಲೋಚನೆಗಳು ಬ್ಯಾಲೆನ್ಸ್ಡ್ ಆಗಿ ಇರುತ್ತೆ. ಆ ಚಕ್ರಗಳು ತುಂಬ ಆ್ಯಕ್ಟಿವ್ ಆಗಿ ಅಂದರೆ ಸರಿಯಾದಂಥ ವಿಧಾನದಲ್ಲಿ ಅದು ಕೆಲಸ ಮಾಡ್ತಾ ಇದೆ ಅಂದಾಗ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಒಂದು ವಿವೇಚನಾ ಶಕ್ತಿಯನ್ನು ತುಂಬ ಚೆನ್ನಾಗಿ ಉಪಯೋಗ ಪಡಿಸ್ಕೊಳ್ತೀವಿ ಹಾಗೂ ದುಡ್ಡನ್ನು ಸಂಪಾದಿಸ್ತೀವಿ. ಎಲ್ಲ ರೀತಿಯಲ್ಲೂ ನಾವು ಚೆನ್ನಾಗಿರ್ತೀವಿ. ಇದರಲ್ಲಿ ಯಾವುದಾದ್ರೂ ಒಂದು ಕ್ಲೋಸ್ ಆಗಿದ್ದರೂ ಕೂಡ ಅದರ ಪ್ರಭಾವದಿಂದ ನಮಗೆ ಅದು ಆರೋಗ್ಯಕ್ಕಾಗಿರಬಹುದು ಅಥವಾ ನಮ್ಮ ಒಂದು ಹೆಸರು ನಾವು ತುಂಬಾ ಗಳಿಸ್ಕೊಂಡಿದ್ದೀವಿ, ಅದನ್ನು ಕಳ್ಕೊಳ್ಳುವ ಸ್ಥಿತಿಗೂ ಬರ್ತೀವಿ, ದುಡ್ಡನ್ನು ಕಳ್ಕೊಳ್ಳುವ ಸ್ಥಿತಿಗೂ ಬರ್ತೀವಿ ಅಥವಾ ಆರೋಗ್ಯವನ್ನು ಕಳ್ಕೊಳ್ತೀವಿ. ಎಲ್ಲವೂ ಕೂಡ ಇದರಿಂದನೇ ಕೂಡಿದೆ. ಅದಕ್ಕೋಸ್ಕರ ಅಷ್ಟೇ ನಾವು ಪಡ್ಕೊಳ್ಬೇಕು ಅಂದರೆ ಇದನ್ನು ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದಕ್ಕೆ ಯಾವುದೇ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ನಮ್ಮ ದೇಹದಲ್ಲಿ ಮನುಷ್ಯನಿಗೆ ಏಳು ಚಕ್ರಾಸ್ ಇರುತ್ತೆ. ಆ ಏಳು ಚಕ್ರಾಸು ಅದರದರ ಕೆಲಸಗಳನ್ನು ಮಾಡ್ತಾ ಇರುತ್ತೆ. ಇದರಲ್ಲಿ ಯಾವುದು ಇಂಪಾರ್ಟೆಂಟು ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಏಳು ಚಕ್ರಾಸುನು ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಕೆಲಸವನ್ನು ಮಾಡುವಂಥದ್ದು. ಮೂಲ ಚಕ್ರ, ತ್ರಿಕಾಸ್ತಿ ಚಕ್ರ, ಮಣಿಪುರ ಚಕ್ರ, ಹೃದಯ ಚಕ್ರ ಅಂದರೆ ಅನಾಹತ ಅಂತ ಹೇಳ್ತೀವಿ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ ಹಾಗೂ ಕಿರೀಟ ಚಕ್ರ. ಈ ರೀತಿ ಏಳು ಚಕ್ರಗಳಿರುತ್ತೆ. ಈ ಚಕ್ರಗಳು ಆ್ಯಕ್ಟಿವ್ ಆಗಿರಬೇಕು ಅಂದರೆ ನಾವು ಆರೋಗ್ಯವಾಗಿರಬೇಕು, ದುಡ್ಡು ನಮ್ಮ ಹತ್ರ ಬರಬೇಕು, ನಮಗೆ ಹೆಸರು ನಾವು ಒಂದು ಗಳಿಸ್ಕೊಳ್ಬೇಕು, ನಮ್ಮ ಸ್ಥಾನಮಾನವನ್ನು ನಾವು ಜಾಸ್ತಿ ಮಾಡ್ಕೊಳ್ಬೇಕು. ಈ ಥರ ಮನುಷ್ಯನಿಗೆ ಆಸೆ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುವಂಥದ್ದು. ಇದನ್ನು ನೀವು ಬರೆದು ಬಿಟ್ಟಾದರೂ ಬರೆಯೋದು ತುಂಬಾ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ನಮಗೆ ಏನೇ ಒಂದು ಮಂತ್ರಗಳಾಗಿರಬಹುದು ಅಥವಾ ನಾವು ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಒಮ್ಮೆ ಬರೆದಿದ್ದೀವಿ ಅಂದರೆ ನಾವು ನೂರು ಸರಿ ಓದಿದರೆ ಸಮಾನ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ತಪ್ಪದೇ ನೀವು ಯಾವ ಪೆನ್ನಾದರೂ ತಗೊಳ್ಳಿ, ಪರವಾಗಿಲ್ಲ, ಅದು ವೀಲ್ಸ್ ಅಷ್ಟೇ. ಅಂದರೆ ಸೆವೆನ್ ಚಕ್ರಾಸ್ ಅಂತ ನಾನೀಗ ಹೇಳಿದೆ. ಆ ಥರ ನಮ್ಮ ದೇಹದಲ್ಲಿ ಏಳು ಚಕ್ರಾಸು ಏನು ಕೆಲಸ ಮಾಡುತ್ತೆ ಆ ರೀತಿ ನಾವು ಗಳಿಸ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಪ್ರಕೃತಿ ಯಾವಾಗಲೂ ಅಷ್ಟೇ ಅದರ ವಿರುದ್ಧವಾಗಿ ನಾವು ನಡ್ಕೊಳ್ಬಾರ್ದು. ಪ್ರಕೃತಿ ಯಾವ ರೀತಿ ನಮಗೆ ಆಶೀರ್ವಾದ ಮಾಡುತ್ತೆ ಅದನ್ನು ನಾವು ರಿಸೀವ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ತದ್ವಿರುದ್ಧವಾಗಿ ಹೋದರೆ ನಾವು ಉಳಿಯೋದಿಲ್ಲ, ಆ ಥರ ಇರುತ್ತೆ. ನಮಗೆ ಏನು ಬಯಸ್ತಾ ಇದ್ದೀವಿ ನೋಡಿ, ನಮ್ಮ ಸ್ಥಿತಿ ವ್ಯಥೆ, ನಾವು ಯಾವ ಸ್ಟೇಟಸಲ್ಲಿದ್ದೀವಿ ಅದನ್ನು ಬಯಸಿ ನಮಗೆ ಯಾವ ರೀತಿ ಬರುತ್ತೆ. ಪ್ರತಿ ಮನುಷ್ಯನೂ ಕೂಡ ತುಂಬ ಚೆನ್ನಾಗಿ ಈ ಪ್ರಕೃತಿಯಲ್ಲಿ ನಾವು ದೇವರ ಆಶೀರ್ವಾದದಿಂದ ಬಂದಿದ್ದೀವಿ ಅಂದರೆ ಏನಾದರೂ ಒಂದು ಒಳ್ಳೆ ಕೆಲಸಗಳನ್ನು ಮಾಡ್ತಾನೆ ಇರಬೇಕು. ಸಮಯವನ್ನು ವ್ಯರ್ಥ ಮಾಡಬಾರ್ದು. ಕೆಲಸ ಮಾಡುತ್ತಾ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾವು ಕಾಯಕವೇ ಕೈಲಾಸ ಅಂತ ಹೇಳ್ತೀವಿ. ದೇವರನ್ನು ಕೂಡ ನಾವು ನಮ್ಮ ಕೆಲಸದಲ್ಲೇ ನೋಡಬೇಕು ಸ್ನೇಹಿತರೆ. ಒಂದು ಐದು ನಿಮಿಷ, ಹತ್ತು ನಿಮಿಷ ಅಥವಾ ಹಾಫ್ ಆನ್ ಅವರು ಈ ಥರ ನಾವು ಸಮಯವನ್ನು ಇಡ್ತೀವಿ, ಪೂಜೆ ಮಾಡ್ತೀವಿ. ನಮ್ಮ ಮನಸ್ಸಿಗೆ ತುಂಬ ನಿರಾಳವಾಗಿ ಇರಬೇಕು ಅನ್ನೋದಕ್ಕೆ ಒಂದು ಶಾಂತಿಯಿಂದ ಮೆಡಿಟೇಷನ್ನು ಮತ್ತೊಂದು ಇನ್ನೊಂದು ಎಲ್ಲ ಮಾಡ್ತೀವಿ. ಆದರೆ ದಿನ ಪೂರ್ತಿ ನಾವು ಆ ಥರ ಮಾಡ್ಕೊಂಡು ಕೂತ್ಕೊಳ್ಳೋದಿಲ್ಲ. ಯಾಕಂದರೆ ನಾವು ಕೆಲಸ ಮಾಡಬೇಕು. ಮನುಷ್ಯ ಇಲ್ಲಿ ಬಂದಿರೋದೇ ಕಾಯಕ ಮಾಡೋದಕ್ಕೆ. ಇದನ್ನು ಬಿಟ್ಟು ನಾವು ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡಿದ್ರೆ ನಮಗೆ ದುಡ್ಡಾಗಲಿ, ಹೆಸರಾಗಲಿ, ಫೇಮು, ನೇಮು ಏನು ಬೇಕು ಅದು ಎಲ್ಲವೂ ಯಾವುದೂ ಸಿಗೋದಿಲ್ಲ. ಇನ್ಕಂಪ್ಲೀಟ್ ನಮ್ಮ ಲೈಫು. ಅದಕ್ಕೋಸ್ಕರ ನೀವು ಮಾಡುವಂಥ ಕೆಲಸಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಥರ ನೀವು ಏಳು ಚಕ್ರಾಸನ್ನು ಬರ್ಕೊಳ್ಬೇಕಾಗುತ್ತೆ. ಬರೆದುಬಿಟ್ಟು ನೋಡಿ, ಒಂದು ಎರಡು ಮೂರು ಅಂತ ಈ ಚಕ್ರಾಸ್ ಬರೆದಿರ್ತೀರ, ಅದ್ರ ಒಳಗಡೆ ಕೂಡ ಆ ಗೆರೆಗಳು ಇರುತ್ತಲ್ವ, ಅದು ಕೂಡ ಸೆವೆನ್ ಇರಬೇಕು, ಏಳು ಇರಬೇಕು. ಈ ಏಳು ಅನ್ನುವ ಸಂಖ್ಯೆ ಎಷ್ಟು ಪವರ್ ಇರುತ್ತೆ ಅಂದರೆ, ನೀವು ಇಷ್ಟು ದುಡ್ಡು ಬೇಕು, ಈ ರೀತಿ ನಮಗೆ ಲೈಫಲ್ಲಿ ಆಗೋ ಕೆಲಸ ಇದೆ, ಆ ಕೆಲಸ ಪೂರ್ತಿಯಾಗಿ ಆಗಬೇಕು ಅಂತ ನೀವು ಬಯಸ್ತಾ ಇರ್ತೀರ. ಅಕಸ್ಮಾತ್ ನಿಮಗೆ ಬರ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ನೀವು ಇದನ್ನೇ ಸ್ಕ್ರೀನ್ಶಾಟ್ ಹೊಡೆದು ನೋಡುತ್ತಾ ಒಂದು ಐದು ನಿಮಿಷ ನೀವು ನೋಡ್ಕೊಳ್ತಾ, ಒಂದು ಐದು ನಿಮಿಷ ನಾವು ಅದ್ರ ಮೇಲೇ ಕಾನ್ಸಂಟ್ರೇಷನ್ ಇಡೋದಕ್ಕಾಗೋದಿಲ್ಲ, ಒಂದು ಎರಡು ಮೂರು ನಿಮಿಷ ಇಟ್ಕೊಳ್ಳಿ ಅಥವಾ ದಿನದಲ್ಲಿ ಐದು ನಿಮಿಷ ಕಂಪ್ಲೀಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದನ್ನೇನಾದರೂ ನೀವು ಬರೆದ್ರೆ, ಬರ್ಕೊಂಡು ಈ ರೀತಿ ಬರ್ಕೊಂಡಿದ್ದೆ, ಅದರ ಕೆಳಗಡೆ ನಿಮಗೆ ಏನು ಮುಖ್ಯವಾದಂಥ ವಿಚಾರಗಳು ಇರುತ್ತೆ ನೋಡಿ, ಅದನ್ನು ಬರ್ಕೊಳ್ಬಹುದು. ಬರ್ಕೊಂಡು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಇದನ್ನು ಕೂಡ ನೀವು ಏನು ಮಾಡಬೇಕು ಅಂದರೆ ಎ ಫೋರ್ ಶೀಟಲ್ಲಿ ಬರ್ಕೊಳ್ತೀರಾ. ಬರೆದ್ಬಿಟ್ಟು ನಿಮ್ಮ ಕೋರಿಕೆಯನ್ನು ಬರ್ಕೊಂಡ್ರೂ ಆಯಿತು, ಬರೀದೇ ಇದ್ದರೂ ಆಯಿತು, ಮನಸ್ಸಲ್ಲಿ ಅಂದ್ಕೊಳ್ಳಿ ಸಾಕು. ಅಂದ್ಕೊಂಡ್ರು ಈ ವೀಲ್ಸ್ ಮಾತ್ರ ಅಂದರೆ ಈ ಚಕ್ರಾಸ್ ಮಾತ್ರ ಬರ್ಕೊಳ್ಳಿ. ಇದನ್ನು ಬರೆದುಬಿಟ್ಟು ನೀವು ಅದನ್ನು ಕೂಡ ಮಡಚೋದು ಏಳು ಬಾರಿ ಮಡಚಬೇಕಾಗುತ್ತೆ. ನಿಮಗೆ ಯಾವ ಥರ ಕಂಫರ್ಟ್ ಇರುತ್ತೋ ನೋಡಿಕೊಂಡಿದ್ದೆ ಸೆವೆನ್ ಟೈಮ್ಸು ನೀವು ಅದನ್ನು ಫೋಲ್ಡ್ ಮಾಡಬೇಕು. ಮಾಡಿಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಇದನ್ನು ಸ್ನೇಹಿತರೆ, ನೀವು ಒಂದು ಹತ್ತು ಸಾವಿರ ದುಡಿತಾ ಇದ್ದೀರಾ, ಇಪ್ಪತ್ತು ಸಾವಿರ ಅಥವಾ ಐವತ್ತು ಸಾವಿರ ಅಥವಾ ಒಂದು ಲಕ್ಷ ದುಡಿತಾ ಇರ್ತೀರ ಅಂದ್ಕೊಳ್ಳಿ. ನಿಮಗೆ ಗೊತ್ತಿರುತ್ತೆ ನಿಮ್ಮ ಪೇಮೆಂಟ್, ನಿಮ್ಮ ಸ್ಯಾಲ್ರಿ ಎಷ್ಟಿರುತ್ತೆ ಅಂತ. ಆಗ ನಿಮಗೆ ಒಂದು ಎಕ್ಸ್ಪೆಕ್ಟೇಷನ್ನು, ನಿಮ್ಮ ಕಮಿಟ್ಮೆಂಟು ಇದು ಎಲ್ಲವೂ ನಿಮಗೆ ಗೊತ್ತಿರುತ್ತೆ, ನಾವು ಎಷ್ಟು ನಿಭಾಯಿಸ್ತೀವಿ ಅಂತ. ಅಷ್ಟು ಕೇಳಿಕೊಂಡ್ರೆ ನಿಮಗೆ ತಪ್ಪದೇ ಸಿಗುತ್ತೆ. ನಾವು ಏನೂ ದುಡಿತಾ ಇಲ್ಲ, ಒಂದು ರೂಪಾಯಿ ಕೂಡ ನಮಗಿಲ್ಲ ಆದಾಯ ಅಂತ ಹೇಳಿದ್ರೆ, ಆದಾಯ ಇಲ್ಲದ್ದು ನಮಗೆ ಯಾವ ಥರ ಬರುತ್ತೆ? ಬರೋದಿಲ್ಲ. ಗಮನದಲ್ಲಿಟ್ಕೊಂಡು ಇದನ್ನು ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳಾದರೆ ಮನೆಯಲ್ಲೇ ಇರ್ತಾಯಿದ್ದೀವಿ, ಕೆಲಸಗಳು ಮಾಡ್ತಾಯಿಲ್ಲ, ಮನೆ ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ನೀವು ಮಾಡ್ಕೊಳ್ಬಹುದು. ಯಾಕಂದರೆ ಮನೆ ಕೆಲಸ ಮಾಡ್ತಾಯಿದ್ದೀರಾ, ನಿಮ್ಮ ಯಜಮಾನರಿಗೆ ಒಳ್ಳೆ ಬುದ್ಧಿ ಜ್ಞಾನ ಎಲ್ಲ ಕೊಟ್ಟು ಈ ಬ್ರಹ್ಮಾಂಡ ನಿಮ್ಮ ಇಷ್ಟ ದೇವರು ಅದನ್ನು ನೆರವೇರಿಸ್ಕೊಡ್ತಾರೆ. ನಿಮಗೂ ಅವರು ಖರ್ಚಿಗೆ ದುಡ್ಡು ಕೊಡುವಂಥದ್ದಾಗುತ್ತೆ ಒಳ್ಳೆ ಬುದ್ಧಿಯಿಂದ. ಏಕ್ ಎಷ್ಟೋ ಜನ ನೀವು ದುಡಿತಾ ಇಲ್ಲ ಅಂತಂದ್ಬಿಟ್ಟು ಗಂಡು ಮಕ್ಕಳು ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಕೊಡೋದೇ ಇಲ್ಲ, ಖರ್ಚಿಗೂ ಕೂಡ ದುಡ್ಡನ್ನು ಕೊಡೋದಿಲ್ಲ. ಕೆಲವೊಬ್ಬರು ತುಂಬ ಪ್ರೀತಿಯಿಂದ ಕೊಡ್ತಾರೆ, ಸಾಕ್ತಾ ಇರ್ತಾರೆ. ಅದೆಲ್ಲವೂ ಕೂಡ ಅವರವರ ಮನಸ್ಥಿತಿಗೆ ಬಿಟ್ಟಿದ್ದು. ಆದರೆ ಆ ಥರ ಕೊಡದೇ ಇರುವಂಥವ್ರು ಇರ್ತಾರಲ್ವ, ಅವ್ರಿಗೆ ಆದಾಯ ಜಾಸ್ತಿಯಾಗಿ ಅವ್ರಿಗೆ ಒಂದು ಒಳ್ಳೆ ಮನಸ್ಥಿತಿ ಅನ್ನೋದು ಬರುತ್ತೆ, ಒಳ್ಳೆ ಆಲೋಚನೆಗಳು ಬರುತ್ತೆ. ಹೆಂಡ್ತಿ ಮಕ್ಕಳಿಗೆ ಕೊಡಬೇಕು, ನೋಡಬೇಕು ಅನ್ನೋ ಬುದ್ಧಿ ಜ್ಞಾನ ಬರುತ್ತೆ. ಮಾಡ್ಕೊಳ್ಬಹುದು ಎಲ್ಲರೂ ಕೂಡ. ಮಾಡ್ಕೊಂಡು ನೋಡಿ, ಇದರ ಪ್ರಭಾವ ನಿಮಗೇನೆ ಗೊತ್ತಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.